ನೋಡಿ, ಕರೆಕ್ಟಾಗಿ ಕೂತಿದೆ. ಓಕೆ, ಸೊ ಹಿಂಗಿಟ್ಟು ನೋಡಿ. ಸೊ ಹಿಂಗೆ ಎಲ್ಲಾದರೂ ಔಟ್ ಹೊಡೀತಾ? ಹಾಂ, ಔಟ್ ಹೊಡೀತಾ ಇಲ್ಲ. ಹಾಂ, ಸೊ ಹಾಗೆಯೇ ಈ ಬೇರಿಂಗು ನೋಡಿ ನೋಡಿ, ಇದು ಎಲ್ಲಾದರೂ ಹೋಗಿದೆಯಾ? ಹಿಂದ್ಗಡೆದು ಹೋಗಿಲ್ಲ,
ಹಾಂ ಸರ್.
ಹಿಂದ್ಗಡೆ ಕರೆಕ್ಟ್ ಇದೆ. ಹಾಂ, ಸೊ ಹಿಂದ್ಗಡೆದು ಅದೇ ಇರಲಿ. ಸೊ ಮುಂದ್ಗಡೆ ಮಾತ್ರ ಹೋಗಿದೆ. ಸೊ ಮುಂದ್ಗಡೆ ಬೇರಿಂಗ ಹಾಕೋದು ಹಿಂಗೆ, ಸರಿನಾ? ಸೊ ಇದರಲ್ಲಿ ಇದನ್ನು ನಾವು ವಾಟರ್ ಸಪ್ರೇಟರ್ ಅಂತ ಕರಿತೀವಿ. ವಾಟರ್ ಸಪ್ರೇಟರ್ ಇಲ್ಲಿರುತ್ತೆ. ಸೊ ಇನ್ ಬಿಟ್ವೀನ್, ಹಾಂ, ಸೊ
ಹಾಂ
ಹ್ಞೂ ಹ್ಞೂ.
ಇನ್ ಬಿಟ್ವೀನ್ ಇರುತ್ತೆ. ಯಾಕಂದರೆ ನೀರೇನಾದ್ರು ಲೀಕೇಜ್ ಆದರೆ ಅದರಿಂದ ಹೋಗುತ್ತೆ, ಸರಿನಾ?
ಹಾಂ ಸರ್.
ಸೊ ಈಗ ಇಲ್ಲಿ ಇದು ಗ್ಲಾಸ್, ಇದು ಇದೇನಿದು
ಗ್ಲಾಸ್
ಗ್ಲಾಸ್.
ಗ್ಲಾಸು. ಸೊ ಇದು ಆಯಿಲ್ ಸೀಲ್.
ಫ್ರಂಟೇ ಹಾಕ್ಬೇಕು ಸರ್ ಅದು.
ಹಾಂ, ಫ್ರಂಟೇ ಹಾಕಬೇಕು. ಇದರಲ್ಲಿ ನೋಡಿ ಇಲ್ಲಿರುತ್ತೆ, ಸರಿನಾ?
ಹಾಂ ಸರ್. ಹಾಂ, ಕೆಳಗಡೆ ಹೋದ್ರಲ್ಲಿ
ಹಾಕಬೇಕು. ಆಮೇಲೆ ನಮಗೆ ಆಯಿಲ್ ಸೀಲ್ ಹೋಗಿದೆ, ಇದು ಹೊಸದು ಹಾಕಬೇಕು.
ಹಾಂ ಸರ್.
ಏನಾಗಿದೆ?
ಆಯಿಲ್ ಸೀಲ್ ಹೋಗಿದೆ.
ಆಯಿಲ್ ಸೀಲ್ ಹೋಗಿದೆ, ಹೊಸದು ಹಾಕೋಣ. This is close type. ಇದೇನಿದು?
Close.
Close type oil seal. Correct ಇದೆಯಾ ನೋಡ್ಕೊಳ್ಳಿ. ಸೊ ಕರೆಕ್ಟ್ ಇರುತ್ತೆ ನೋಡಿ. ಇದ್ರ ಜೊತೆ ಗ್ಲಾಸು ಸಿಗುತ್ತೆ ನಿಮಗೆ.
ಹ್ಞೂ
ಸೊ ಹಳೆ ಗ್ಲಾಸ್ ಇದ್ದರೆ ತೊಂದರೆ ಇಲ್ಲ, ಹಳೆ ಗ್ಲಾಸ್ ತೆಗೆಯೋ ಅವಶ್ಯಕತೆ ಇಲ್ಲ.
ಅದು ಒಳಗೆ ಚೆನ್ನಾಗಿದೆ.
ಒಡ್ಕೊಂಡಿದ್ರೆ ಅಥವಾ ಏನಾದರೂ ತೊಂದರೆ ಆಗಿದ್ದರೆ ತೆಗೀರಿ.
ಹ್ಞೂ.
ಸೊ ಏನು ತೊಂದರೆ ಇಲ್ಲ. ಸೊ ಇದು ಹಾಕ್ಬೋದು. ಇದ್ರ ಜೊತೆಗೆ ಸರ್ಕ್ಲಿಪ್ ಸಿಗುತ್ತೆ ನೋಡಿ. ಇಲ್ಲಿ ಸರ್ಕ್ಲಿಪ್ ಕೂರಬೇಕು.
ಸರ್ಕ್ಲಿಪ್.
ಸರ್ಕ್ಲಿಪ್ ಕೂರಕ್ಕೆ ಜಾಗ ಮಾಡಬೇಕು, ಕೊನೆಗೆ ಮಾಡೋಣ. ಸೊ ಇಲ್ಲಿ ಮಾಡಿಬಿಡೋಣ ಸರ್ಕ್ಲಿಪ್ ಕೂರಕ್ಕೆ ಜಾಗ. ಸೊ ಇಲ್ಲಿ ಸರ್ಕ್ಲಿಪ್ ಕೂರಕ್ಕೆ ಜಾಗ ಮಾಡಬೇಕು. ಇಲ್ಲಿ ಸರ್ಕ್ಲಿಪ್ ಕೂರಕ್ಕೆ ಜಾಗ ಇಲ್ಲ. ಸೊ ಹಾಗಾಗಿ ಒಂದು ಜಾಗ ಮಾಡೋಣ ನೋಡಿ. ಈಗ ಆವಾಗಲೇ ಸರ್ಕ್ಲಿಪ್ ಇಲ್ಲಿ ಕೂತಿತ್ತು. ಸರ್ಕ್ಲಿಪ್ ಕೂಗೋಕ್ಕೆ ಒಂದು ಗ್ರೂ ಮಾಡಬೇಕು. ಗ್ರೂ ಮಾಡಬೇಕಪ್ಪ ಅಂತಂದರೆ ನೋಡಿ ಇಲ್ಲಿ ಒಂದು ಇದು ವಾಟರ್ ಸಪ್ರೇಟ್. ಸೊ ಎಲ್ಲಿರಬೇಕಪ್ಪ ಅಂದರೆ ನೋಡಿ ಇಲ್ಲಿ. ಸೊ ಇಲ್ಲಿ ಸೆಂಟರ್ಗೆ ಇರಬೇಕಿದು, ಓಕೆನಾ? ಸೊ ಬೇರಿಂಗ್ ಹಾಕಿದ್ದೀವಿ. ಸೊ ಬೇರಿಂಗ್ ಹಾಕೋಕ್ಕಿಂತ ಮುಂಚೆ ನಾವು ಇದಕ್ಕೆ ಗ್ರೀಸ್ ಹಚ್ಚಬೇಕು. ಏನು ಹಚ್ಚಬೇಕು? ಸೊ ಗ್ರೀಸ್ ಅಪ್ಲೈ ಮಾಡಿದ್ರೆ ನೆಕ್ಸ್ಟ್ ಟೈಮ್ ತೆಗಿಲಿಕ್ಕೆ ಈಸಿ ಆಗುತ್ತೆ. ಗ್ರೀಸ್ ಅಪ್ಲೈ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ತೆಗಿಲಿಕ್ಕೆ ಈಸಿ. ಕರೆಕ್ಟಾಗಿ ಕಡೆ ಮಾಡಿ ಸೆಂಟರ್ಗೆ ಹಾಕಬೇಕು. ನೋಡಿ, ಕರೆಕ್ಟಾಗಿ ಸಪ್ರೇಟ್ರು ಸೇರಿಸಿ ಬರಬೇಕು. ಏನು ಬರಬೇಕು? ಸೇರಿಸಿ ಬರ್ಬೇಕು ನೋಡಿ, ಆಯಿತಾ? ಸೊ ನೋಡಿ, ಈಗ ಲೈಟಾಗಿ ಈಸಿಯಾಗಿ ಕೂರ್ಬೇಕದು. ನೋಡಿ, ಈಗ ಕರೆಕ್ಟ್ ಇದೆ ತಾನೆ? ಸೊ ಕರೆಕ್ಟ್ ಇದೆಯಾ? ಸೊ ಈಗ ಇಟ್ಕೊಳ್ಳಿ. ಸೊ ಈಗ ಏನು ಮಾಡಬೇಕು ನೋಡಿ, ಇದು ವಾಟರ್ ಸೀಲ್. ಇದೇನಿದು?
Water
Water seal. Water seal ಹಾಕ್ಬೇಕು, ಕರೆಕ್ಟಾಗಿ ಹಿಂಗೆ ಹಾಕ್ಬೇಕು, ಅರ್ಥ ಆಯ್ತಾ? ಹಾಕಿದ್ಮೇಲೆ ನೋಡಿ ಕರೆಕ್ಟ್ ಇದೆ, ಅರ್ಥ ಆಯ್ತಾ? ಸೊ ಇಲ್ಲಿಗೆ ಸರ್ಕ್ಲಿಪ್ ಹಾಕ್ಬೇಕು. ಏನು ಹಾಕ್ಬೇಕು? ಲಾಕ್ ಇತ್ತಲ್ಲ ನಮ್ಮದು, ಇದು ಮುರಿದಿತ್ತಲ್ಲ ಲಾಕ್, ಈ ಲಾಕ್ನ ಹೊಸದು ಹಾಕ್ಬೇಕು. ಏನು ಹಾಕ್ಬೇಕು? ಹೊಸದು ಹಾಕ್ಬೇಕು. ನೋಡಿ ಕರೆಕ್ಟಾಗಿ. ಹಳೇದನ್ನೇ ಹಾಕ್ಬೇಡಿ, ಯಾಕಂದ್ರೆ ಅದು ಕಟ್ಟಾಕ್ಬಿಡುತ್ತೆ. ಏನಾಗುತ್ತೆ? ಕಟ್ಟಾಕ್ಬಿಡುತ್ತೆ ನೀಟ್ರಿ. ಸೊ ಆಮೇಲೆ ಇದನ್ನೊಂದು ಸ್ವಲ್ಪ ಲೈಟಾಗಿ
ಲಾಕ್ ಆಗತ್ತಲ್ಲ, ಗ್ರೂಪ್
ಗ್ರೂಗೆ ಕೂರ್ಬೇಕು. ಗ್ರೂ ಮಾಡಿಬೇಕು. ಓಕೆನಾ? ಕೀಯಿಂದ ಕೆಳಗಿರಬೇಕು, ಈ ಇದರ ಮಧ್ಯದಲ್ಲಿ ಹಾಕಬೇಡಿ. ನೋಡಿ ಈಗ ಇಲ್ಲಿಗೈತೆ. ಸೊ ಕೀ ನಾವು ಇದು ನೋಡಿದ್ವಲ್ಲ ಕೀ. ಸೊ ಈ ಕೀನ ಸ್ವಲ್ಪ ನೋಡಿ, ಮಣ್ಣೆಲ್ಲ ಇರುತ್ತೆ, ಹಚ್ಬೇಕಾ. ಇಲ್ಲೊಂದು ಚೂರು ಲೂಸ್ ಐತೆ ಇದು. ಸೊ ಅದಕ್ಕೆ ಏನು ಮಾಡ್ತೀವಿ, ಒಂದು ಸ್ವಲ್ಪ ಪೇಪರ್ ಹಾಕ್ತೀವಿ. ಸೊ ಈ ಥರ ಒಂದು ನಿಮಿಷ, ಇನ್ನೊಂದು ಚೂರು ಕಟ್ ಮಾಡು. ಟೈಟ್ ಇರಬೇಕಪ್ಪ, ಏನಿರಬೇಕು? ಆಮೇಲೆ that is a head. ಇದೇನಿದು ಹೆಡ್. ಹೆಡ್ಡಲ್ಲಿ ಏನಿರಬೇಕಪ್ಪ ಅಂದ್ರೆ ಒಂದು ಪೇಪರ್ ಅಷ್ಟು ಜಾಗ, ಪೇಪರ್ ಕೊಡಪ್ಪ. ಇದು that is a 5 mm, it's a 0.5 mm. ಏನು ಹೇಳಿ?
0.5
0.5 mm ಒಂದು ಪೇಪರ್ ಹೋಗ್ಬೇಕು ನೋಡಿ, ಅಷ್ಟು ಹೋಗ್ತಾ ಇಲ್ಲ, ಕಾಣ್ತಾ ಇದೆಯಾ? ಟೈಟ್ ಇದೆ, ಇಷ್ಟು ಕರೆಕ್ಟ್ ಇದೆ ಅಂತ ಅರ್ಥ.
ಹೌದು ಸರ್.
ಈಗ ಒಂಚೂರು ಬೇಕಾ ಬಡೀರಿ, ಇಷ್ಟೇ ಇರಬೇಕು. ಏನಿರಬೇಕು? 0.5 mm ಜಾಗ ಅಷ್ಟು ಹೋಗ್ಬೇಕು ಅಷ್ಟೇ, ಅದಕ್ಕಿಂತ ಕಮ್ಮಿ ಜಾಸ್ತಿ ಆಗಂಗಿಲ್ಲ.
ಹ್ಞೂ ಹ್ಞೂ
ಸೊ ಈ ಪೇಪರ್ ಹೋಗ್ತಾ ಇದೆ ಕರೆಕ್ಟಾಗಿ ಅಂತಂದರೆ ಸೊ ನೀರು ಲಿಫ್ಟ್ ಮಾಡುತ್ತೆ. ಆಮೇಲೆ ಹೆಡ್, ಏನು ಹೇಳಿ? ಹೆಡ್.
ಎರಡು
ಈಗ ಇದನ್ನು ಪಂಪ್ ಫಿಟ್ ಮಾಡೋಂಗಿಲ್ಲ, ಮೋಟ್ರ್ ಫಿಟ್ ಮಾಡಬೇಕು. ಏನು ಮಾಡಬೇಕು?
ಮೋಟ್ರ್.
ಮೋಟ್ರ್ ಫಿಟ್ ಮಾಡಬೇಕು. ಈ ಪಂಪ್ ಫಿಟ್ ಮಾಡಿಬಿಟ್ರೆ ಅಲ್ಲಿ ಏನಾದ್ರು ತೊಂದರೆ ಆದರೆ ಮತ್ತೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಮೋಟ್ರ್ ಫಿಟ್ ಮಾಡ್ತೀವಿ. ಏನು ಮಾಡ್ತೀವಿ ಈಗ? ಮೋಟ್ರ್ ಫಿಟ್ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ಏನು ಹೇಳಿದೆ ನಾನು? ಮೋಹನ್, ಅರ್ಥ ಆಯ್ತು? ಈ ಥರ ಮಾಡಬೇಕು ವೈಂಡಿಂಗು. ಏನು ಮಾಡಬೇಕು? ಈ ಥರ ಮಾಡಬೇಕು. ಸರ್ ನಿಮ್ಗೆ ಇದರಲ್ಲಿ ವಾರ್ನಿಷ್ ಹಾಕೋದು ಏನಾದರೂ ಅಂದರೆ, ವಾರ್ನಿಷ್ ಹಾಕಿದ್ದಾನೆ, ಎಲ್ಲ ಹಾಕಿ ಕರೆಕ್ಟ್ ಮಾಡಿದ್ದಾನೆ ಅವ್ರು, ಕೆಲವೊಂದು ಸರಿ ವಾರ್ನಿಷ್ ಹಾಕೋಕ್ಕೆ ಟೈಮ್ ಇರಲ್ಲ, ಸೊ ನೀವು ಹಾಕ್ಕೋಬೇಕಾಗತ್ತೆ, ಸರಿನಾ? ಸೊ ಎಲ್ಲ ಹಾಕಿದ್ದಾನೆ, ಸರಿನಾ? ನೋಡಿ ಸ್ಲಾಟ್ ಪೇಪರು, ನಮ್ಮ ಸ್ಲಾಟ್ ಪೇಪರ್ ಹಾಕಿಲ್ಲ ಅವರು.
ಹ್ಞೂ
ಈ ಮಾಸ್ಟರ್ ಕಾಪಿ ಬರ್ತಾವೆ ಗೊತ್ತಾ, ಪ್ರಿಂಟಿಂಗ್ ಪ್ರೆಸ್ನು, ಅವ್ನ ಹಾಕಿ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಸ್ಟಾಪ್.
ಹಾಂ, ಇಷ್ಟೇ ಎಷ್ಟೈತೆ? ಹಾಂ, ಎಷ್ಟೈತಪ್ಪ ಇದ್ರ ಟರ್ನ್ಸು? 60 ಐತೆ. ಎಷ್ಟೈತೆ?
60.
ಇಷ್ಟು ಸಣ್ಣ ಮೋಟ್ರ್ ಕೊಟ್ಟಿದ್ರೆ ನಿಮ್ಗೆ ಏನೈತಾ? ಕರೆಕ್ಟ್ ಐತಾ? 2 ರೆಡ್ಡು, 2 ಬ್ಲಾಕು, ರನ್ನಿಂಗು, ಸ್ಟಾರ್ಟಿಂಗು.
ಎರಡು ಬ್ಲಾಕ್.
ನಿನ್ನೆ ಕನೆಕ್ಷನ್ ಹೇಳ್ದವಲ್ಲ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಏನು ಹೇಳಿ? ಮೋಟ್ರ್ ಫಿಟ್ ಮಾಡಬೇಕಾದ್ರೆ that is a head. ಇದೇನಿದು?
ಹೆಡ್.
ಹೆಡ್. ಹೆಡ್ ಯಾವತ್ತು ಮೇಲೆ ಇಲ್ಲಿಗಿರ್ಬೇಕು ಹಿಂಗೆ. ಹೆಡ್ ಯಾವತ್ತು ಏನಿರಬೇಕು? ಇದು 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 ಮೇಲ್ಗಡೆ ಇರಬೇಕು. ಸೊ ಇದು ಡ್ರೈನು, ನೀರು ಲೀಕೇಜ್ ಇದ್ದರೆ ಇಲ್ಲಿ ಬರುತ್ತೆ. ಏನು ಮಾಡಲ್ಲ, ಯಾರ್ಯಾರು ಹೇಳಲ್ಲ ನಿಮ್ಗೆ, ಯಾವ ವಿಡಿಯೋದಾರ ಹುಡುಕ್ರಿ, ತುಂಬ ಫಿಟ್ ಮಾಡ್ತಾರೆ.
ಏನು ಮಾಡ್ತಾರೆ, ಇದನ್ನು ಕಲಿಬೇಕು. ಇದು ಕರೆಕ್ಟಾಗಿ ನೇರವಾಗಿ ಹೆಂಗಪ್ಪ ಜೋಡಿಸೋದು ಅಂತ ಮಾರ್ಕ್ ಮಾಡಿರ್ತಾರೆ ಅವರು, ಮಾರ್ಕಿಗೆ ಜೋಡಿಸ್ಬಿಡ್ತಾರೆ. ನೀವು ಮಾರ್ಕ್ ಮಾಡದೆ ತೆಗ್ದ್ರೆ ಅಂದರೆ ಇಲ್ಲಿ ನೋಡಪ್ಪ ಹೆಡ್, ಈ ಹೆಡ್ ಯಾವತ್ತು ಇಲ್ಲಿಗೆ ಲೆವೆಲ್ ಇರ್ಬೇಕು. ಏನಿರ್ಬೇಕು?
ಲೆವೆಲ್.
ಲೆವೆಲ್ ಇರ್ಬೇಕು. ಸೊ ಅವಾಗ ಇದನ್ನು ಫಿಟ್ ಮಾಡಿ, ಅರ್ಥ ಆಗ್ತದಾ? ಸೊ ಈಗ ಇದನ್ನು ನಾವು ಫಿಟ್ ಮಾಡೋಣ. ಹೆಂಗೆ ನೋಡಿ, ಇದು ಹಿಂಗೆ ಇಟ್ಕೊಂಡಿದೆ, ಅರ್ಥ ಆಯ್ತಾ? ಸೊ ಅಥವಾ ಹಿಂಗೆ ಇಟ್ಕೊಳ್ಳಿ. ಸೊ ಹೆಂಗಾದರೂ ಇಟ್ಕೊಳ್ಳಿ ನೋಡಿ, ಕರೆಕ್ಟಾಗಿ ಹೋಗ್ಬೋದು. ಏನು ಹೇಳಿ, ಎಲ್ಲೂ ಟಚ್ ಆಗಬಾರ್ದು, ಅದು ಏನಾಗಬಾರ್ದು, ಟಚ್ ಆಗಬಾರ್ದು ಎಲ್ಲೂ. ನೋಡಿ ಕರೆಕ್ಟಾಗಿ ಹೋಗ್ತಾಯಿದೆ, ಸೊಟ್ಟ ಆಯಿತು.